Hello everyone, welcome back to my channel Learn English with Sujata Hatti. Dear K SET aspirant, ಈ ಒಂದು ಸೆಷನಲ್ಲಿ ನಾವು ಜನರಲ್ ಪೇಪರ್ ಯೂನಿಟ್ ಒನ್ ಅಲ್ವಾ, K SET general paper unit ಒನ್ನನ್ನು start ಮಾಡಿದ್ವಿ, ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು. ಇದು ಇವತ್ತಿಗೆ ಸೆಕೆಂಡ್ ಸೀರೀಸ್ ಆಗಿರುತ್ತೆ, ಸೆಕೆಂಡ್ ಕ್ಲಾಸ್ ಆಗಿರುತ್ತೆ. ಸೊ ಇದಕ್ಕೂ ಮುಂಚೆ ನಾನು K SET unit four ಕಮ್ಯುನಿಕೇಷನನ್ನು start ಮಾಡಿದ್ವಿ ಅಲ್ವಾ, ಕಮ್ಯುನಿಕೇಷನನ್ನು ಕಂಪ್ಲೀಟ್ ಮಾಡಿದ್ವಿ ಕಮ್ಯುನಿಕೇಷನನ್ನು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ, ಸೀರೀಸ್ ಒನ್ನಿಂದ ಕ್ಲಾಸಸ್ಸನ್ನು ನೋಡ್ತಾ ಬರ್ರಿ. ಅಲ್ಲಿ ಹದಿಮೂರು ಕ್ಲಾಸಸ್ಗಳು ಬಂದಿದೆ ಕಮ್ಯುನಿಕೇಷನ್ ಮೇಲೆ. ಸೊ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಯೂನಿಟ್ ಫೋರ್ ಕಮ್ಯುನಿಕೇಷನ್ ಪೇಪರದ ಪ್ಲೇಲಿಸ್ಟದ ಲಿಂಕನ್ನು ಹಾಕಿರ್ತೀನಿ. ಸೊ ಸೀರೀಸ್ ಒನ್ನಿಂದ ನೀವು ಕಮ್ಯುನಿಕೇಷನನ್ನು ನೋಡ್ತಾ ಬಂದರೆ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ, ಓಕೆನಾ? ಇವತ್ತಿನ ಕ್ಲಾಸಲ್ಲಿ ನಾವು ಅಬ್ಜೆಕ್ಟಿವ್ಸ್ ಆಫ್ ಟೀಚಿಂಗ್ ನೋಡಿ, ಲೆವೆಲ್ಸ್ ಆಫ್ ಟೀಚಿಂಗ್ ನೋಡ್ತಾ ಹೋಗೋಣ. It is also very important very important for our K SET and NET exams. Okay, objectives and levels of teaching. Okay, let's begin the class. So ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಸೊ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ, so to subscribe my channel and click on the bell icon. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಕೆ ಸೆಟ್ ನೆಟ್ಟದ ಮೇಲೆ ಏನ ವೀಡಿಯೋಗಳು ಬಂದು ನಿಮಗೆ ಸೇರುತ್ತೆ, ಓಕೆನಾ? ಓಕೆ, ಬೋಧನೆಯ ಉದ್ದೇಶಗಳು, objectives of teaching. Objectives of teaching is also very important. ಬೋಧನೆ ಅನ್ನೋದು ಮಹಾತ್ಮ ಗಾಂಧೀಜಿಯವರು ಹೇಳಿರ್ತಕ್ಕಂತಹ ಒಂದು ವ್ಯಾಖ್ಯೆ ಏನಂದರೆ, ಬೋಧನೆ ಅನ್ನೋದು ಮಕ್ಕಳಲ್ಲಿ ಅಡಗಿರ್ತಕ್ಕಂತಹ ಸುಪ್ತವಾದುದನ್ನು ಹೊರತೆಗೆಯುವುದೇ ಬೋಧನೆ. ನೋಡಿ, ಮಕ್ಕಳಲ್ಲಿ ಅಡಗಿರ್ತಕ್ಕಂತಹ ಸುಪ್ತವಾದುದನ್ನು ಹೊರತೆಗೆಯುವುದೇ ಬೋಧನೆ ಅಂತ ಹೇಳಿದವರು ಮಹಾತ್ಮ ಗಾಂಧೀಜಿ. ಓಕೆ, ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ಎಚ್ ಎಸ್ ಸಿ ಮಾರಿಸನ್ ರವರು ಒಂದು ವ್ಯಾಖ್ಯೆ ನೀಡ್ತಾರೆ ಅಲ್ವಾ, ಏನಂದರೆ ಹೆಚ್ಚು ಪ್ರಭುತ್ವ ಇರ್ತಕ್ಕಂತಹ ವ್ಯಕ್ತಿಯು ಕಡಿಮೆ ಪ್ರಭುತ್ವ ಇರ್ತಕ್ಕಂತಹ ವ್ಯಕ್ತಿಗೆ ಬೋಧಿಸುವ ಅಥವಾ ಮಾರ್ಗದರ್ಶನ ನೀಡುವುದೇ ಬೋಧನೆ ಅಥವಾ ಶಿಕ್ಷಣ ಅಂತ ಹೇಳ್ತಾರೆ. ಯಾರು? ಎಚ್ ಎಸ್ ಸಿ ಮಾರಿಸನ್ ರವರು. ಅದನ್ನು ನಾವು ಲಾಸ್ಟ್ ಕ್ಲಾಸಲ್ಲಿ ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ, ಓಕೆನಾ? ಸೊ ಇವತ್ತು ಅಬ್ಜೆಕ್ಟಿವ್ಸ್ ಆಫ್ ಟೀಚಿಂಗ್ ನೋಡ್ತಾ ಹೋಗೋಣ. ಬೋಧನೆ ಬೋಧನೆ ಅನ್ನೋದು ಮಕ್ಕಳಿಗೆ ಜ್ಞಾನ ನೀಡುತ್ತೆ ಅಲ್ವಾ? ಬೋಧನೆ ಅನ್ನೋದು ಮಕ್ಕಳಿಗೆ ಜ್ಞಾನ ನೀಡುತ್ತೆ, ಜ್ಞಾನವನ್ನು ಹೆಚ್ಚಿಸುತ್ತೆ ಅಲ್ವಾ? ನೆಕ್ಸ್ಟ್ ನೋಡಿ, ವಿದ್ಯಾರ್ಥಿಯ ವರ್ತನೆಯಲ್ಲಿ ಒಳ್ಳೆಯ ಬದಲಾವಣೆ ತರುತ್ತೆ. It is very important. ವಿದ್ಯಾರ್ಥಿಯ ವರ್ತನೆಯಲ್ಲಿ ಒಳ್ಳೆಯ ಬದಲಾವಣೆಯನ್ನು ತರುತ್ತೆ. ಕಲಿಕೆ ಅಥವಾ ಬೋಧನೆ ಅಂದರೆ ವಿದ್ಯಾರ್ಥಿಯ ವರ್ತನೆಯಲ್ಲಿ ಏನು ಹೆಚ್ಚು ಕಡಿಮೆ ಬದಲಾವಣೆ ತರ್ತಕ್ಕಂತಹ ವಿಚಾರ ನಡೆಯುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟು ನೆಕ್ಸ್ಟ್ ಪಾಯಿಂಟ್ ನೋಡಿ, ಕೌಶಲ್ಯ ಅಭಿವೃದ್ಧಿ ಆಗುತ್ತೆ ಅಲ್ವಾ? ಕೌಶಲ್ಯಗಳ ಬೆಳವಣಿಗೆ ಆಗುತ್ತೆ ಮಕ್ಕಳಲ್ಲಿ. ಬೋಧನೆ ಅನ್ನೋದು ಕ ಮಕ್ಕಳಿಗೆ ಕಲಿಕೆಯ ಕೌಶಲ್ಯವನ್ನು ಹೆಚ್ಚಿಸುತ್ತೆ ಅಲ್ವಾ? ನೆಕ್ಸ್ಟ್ ನೋಡಿ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಇದು ತುಂಬಾ ಮಹತ್ವದ ವಿಚಾರ ಆಗಿರುತ್ತೆ ಬೋಧನೆ ಅನ್ನೋದು. ಮಕ್ಕಳು ದೈಹಿಕವಾಗಿ, ಬೌದ್ಧಿಕವಾಗಿ, ಸಾಂಸ್ಕೃತಿಕ ಮತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ ವಿಕಾಸ ಹೊಂದಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ಯಾವುದಂದರೆ ಬೋಧನೆ ಅಲ್ವಾ? ಸ್ವಲ್ಪ ಶಿಕ್ಷಣವನ್ನು ಕಲಿತವನು ಅವನು ಈ ಸಮಾಜದಲ್ಲಿ ತನ್ನ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಈ ಸಾಂಸ್ಕೃತಿಕ ಇರ್ಬೋದು, ಆರ್ಥಿಕ ಆರ್ಥಿಕ ವಿಕಾಸವನ್ನು ಸಾಧಿಸ್ತಕ್ಕಂತಹ ವಿಚಾರಗಳು ಈ ಬೋಧನೆಯಲ್ಲಿ ನಡೀತಾ ಹೋಗುತ್ತೆ. ಪ್ರಪಂಚದ ವಾಸ್ತವದ ಅರಿವು ವಿದ್ಯಾರ್ಥಿಗಳಿಗೆ ಮೂಡುತ್ತೆ. ನೋಡಿ, ಓಕೆ, ಈ ಶಿಕ್ಷಣದ ಮೂಲಕ ಮಕ್ಕಳಿಗೆ ನಾವು ಅತ್ ಅಂತಾರಾಷ್ಟ್ರೀಯ ಮಟ್ಟದ ತಿಳುವಳಿಕೆಯನ್ನು ಮೂಡಿಸ್ತಕ್ಕಂಥ ವಿಚಾರ ನಡೆಯುತ್ತೆ. ಸೊ ಪ್ರಪಂಚದ ವಾಸ್ತವಿಕ ಅರಿವು, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಜ್ಞಾನ ಬೆಳೀಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದೇ ಈ ಟೀಚಿಂಗ್ ಅಲ್ವಾ. ಮಕ್ಕಳ ಈ ಪ್ರಪಂಚದ ವಾಸ್ತವಿಕ ಅರಿವು ವಿದ್ಯಾರ್ಥಿಗೆ ಮಾಡುತ್ತೆ. ನೆಕ್ಸ್ಟು ಸ್ವತಃ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತೆ. ನೋಡಿ, ಸ್ವಂತ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಕ್ಕಂಥದ್ದೇ ಈ ಬೋಧನೆ. ನೆಕ್ಸ್ಟ್ ವಿದ್ಯಾರ್ಥಿಗಳು ಸ್ವತಂತ್ರವಾಗಿ ಸ್ವಾವಲಂಬಿ ವಿಚಾರಗಳನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಹೆಚ್ಚಾಗುತ್ತೆ. ಬೋಧನೆಯ ಮೂಲಕ ವಿದ್ಯಾರ್ಥಿ ತನ್ನದೇ ಆಗಿರ್ತಕ್ಕಂಥ ಸ್ವಂತ ನಿರ್ಧಾರವನ್ನು ತೆಗೆದು ತೆಗೆದುಕೊಳ್ಳಲಿಕ್ಕೆ ಮತ್ತು ತಾನು ಸಮಾಜದೊಂದಿಗೆ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ಈ ಟೀಚಿಂಗ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ, ತನ್ನ ಕೆಲಸದ ಮಹತ್ವವನ್ನು ತಿಳಿಸಿಕೊಡುತ್ತೆ. ಮಕ್ಕಳಿಗೆ ತಮ್ಮ ಕೆಲಸದ ಮಹತ್ವವನ್ನು ತಿಳಿಸಿಕೊಡುತ್ತೆ ಅಲ್ವಾ. ಓಕೆ, ಒಟ್ಟಾರೆಯಾಗಿ ಇದು ಕೊಟ್ಟಾರಿ ಅಂತ ಆಗಿದೆ. ಸೊ ಇದು ಒಟ್ಟಾರೆಯಾಗಿ ವಿದ್ಯಾರ್ಥಿಗಳ ವರ್ತನೆಯಲ್ಲಿ ಉತ್ತಮ ರೀತಿಯ ಸಕಾರಾತ್ಮಕವಾಗಿ ಬದಲಾವಣೆ ಮಾಡುವಂಥ ಉದ್ದೇಶದಿಂದ ಪಾಠ ಬೋಧನೆ ಮಾಡಲಾಗುತ್ತೆ ಅಲ್ವಾ. ಮಕ್ಕಳಿಗೆ ಕೆಲವೊಂದಷ್ಟು ವಿಚಾರಗಳಲ್ಲಿ ಅಶಿಸ್ತು ಇರುತ್ತೆ ಮಕ್ಕಳಿಗೆ ಕಾಲೇಜ್ ಇನ್ನು ಶಾಲೆಗೆ ಬಂದಾಗ ಅವರಲ್ಲಿ ಒಂದು ಶಿಸ್ತನ್ನು ಬೆಳೆಸುತ್ತೆ ಬೋಧನೆ ಅನ್ನೋದು ಅಲ್ವಾ. ನೆಕ್ಸ್ಟು ಅಲ್ಲೇ ಇರ್ತಕ್ಕಂಥ ಪಾಠ ಪಾಠೋಪಕರಣಗಳಿಂದ ಅವರ ಕೌಶಲ್ಯಗಳನ್ನು ಹೆಚ್ಚಿಸ್ತಾರೆ ಅಲ್ವಾ. ಆಟ ಪಾಠಗಳಿಂದ ತಮ್ಮಲ್ಲಿರ್ತಕ್ಕಂಥ ಸುಪ್ತವಾಗಿ ಅಡಗಿರ್ತಕ್ಕಂಥ ಕೌಶಲ್ಯವನ್ನು ಹೆಚ್ಚಿಸಲಾಗುತ್ತೆ. ನೆಕ್ಸ್ಟು ಅವರು ಅವರ ವರ್ತನೆಯಲ್ಲಿ ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ಬದಲಾವಣೆಯನ್ನು ತರ್ತಕ್ಕಂತಹ ಉದ್ದೇಶದಿಂದ ಪಾಠ ಬೋಧನೆಯನ್ನು ಮಾಡಲಾಗುತ್ತೆ ಅಲ್ವಾ. ಪಾಠ ಬೋಧನೆ ಒಂದು ನಿರ್ದಿಷ್ಟ ಗುರಿಯನ್ನು ಹೊಂದಿದೆ. ಪಾಠ ಬೋಧನೆಯು ಒಂದು ನಿರ್ದಿಷ್ಟ ಗುರಿಯನ್ನು ಹೊಂದಿದೆ ಅಲ್ವಾ. ಓಕೆ, ನೆಕ್ಸ್ಟ್ ಲೆವೆಲ್ಸ್ ಆಫ್ ಟೀಚಿಂಗನ್ನು ನೋಡೋಣ ಈಗ. ಸೊ ಲೆವೆಲ್ಸ್ ಆಫ್ ಟೀಚಿಂಗ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಟಾಪಿಕ್ ಅಂತ ಹೇಳ್ಬೋದು. ಯಾಕೆಂದರೆ ಲೆವೆಲ್ಸ್ ಆಫ್ ಟೀಚಿಂಗ್ ಮೇಲೆ ತುಂಬಾ ಎಕ್ಸಾಮ್ಸಲ್ಲಿ ಕ್ವಶನ್ಗಳು ಬಂದಿವೆ. ಓಕೆನಾ. ಸ್ಮೃತಿಯ ಮಟ್ಟ ಇವುಗಳ ಮೇಲೆ ನಾವು ಅಪ್ಲೈಡ್ ಆಗಿ ಕೇಳಿದರೆ ಅಲ್ವಾ. ಮತ್ತು ಇವುಗಳ ನೆನಪು ಅಥವಾ ಸ್ಮೃತಿ ಮಟ್ಟವನ್ನು ಹೇಳಿದವರು ಯಾರು ಅಂದರೆ ಆಥರ್ ಯಾರು ಅಂತ ಕೂಡ ಕೇಳಿದ್ದಾರೆ. ಓಕೆನಾ. ಸಂಶೋಧನೆಯ ಪ್ರಕಾರ ಒಟ್ಟು ಮೂರು ಪ್ರಕಾರದ ಪಾಠ ಬೋಧನೆ ಅಥವಾ ಮಟ್ಟಗಳು ಕಂಡುಬರುತ್ತೆ. ತ್ರೀ ಲೆವೆಲ್ಸ್ ಆಫ್ ಟೀಚಿಂಗನ್ನು ನೋಡಬಹುದು. ಸೊ ಫಸ್ಟ್ ಲೆವೆಲ್ ಯಾವುದಂದರೆ ನೆನಪು ಅಥವಾ ಸ್ಮೃತಿಯ ಮಟ್ಟ, ನೆನಪು ಮತ್ತು ಸ್ಮೃತಿಯ ಮಟ್ಟ ಅಂತ ಹೇಳ್ಬೋದು. ನೆಕ್ಸ್ಟು ಗ್ರಹಿಸುವ ಅಥವಾ ತಿಳಿದುಕೊಳ್ಳುವ ಅಥವಾ ತಿಳುವಳಿಕೆಯ ಮಟ್ಟ ಅಂತ ಹೇಳ್ಬೋದು. Second understanding level. Next ಪ್ರತಿಬಿಂಬಿಸುವ ಅಥವಾ ಅವಲೋ ಏನು ಆಲೋಚನಾತ್ಮಕ ಮಟ್ಟ ಅಂತ ಹೇಳ್ಬೋದು. ಪ್ರತಿಬಿಂಬಿಸುವ ಅಥವಾ ಆಲೋಚನಾತ್ಮಕ ಮಟ್ಟ, that is reflective level. ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಕೆ ಸೆಟ್ ಎಕ್ಸಾಮ್ಗೆ ಅಲ್ವಾ. ಓಕೆ, ಫಸ್ಟ್ ಒಂದೊಂದು ಒಂದಾಗಿ ನಾವು ಡಿಸ್ಕಸ್ ಮಾಡೋಣ ಒಂದೊಂದಾಗಿ. ಸೊ ನೆನಪು ಅಥವಾ ಸ್ಮೃತಿಯ ಮಟ್ಟ, ನೆನಪು ಅಥವಾ ಸ್ಮೃತಿಯ ಮಟ್ಟ ಯಾವ ವಯಸ್ಸಲ್ಲಿರುತ್ತೆ ನಮಗೆ? ಆಲ್ಮೋಸ್ಟು ನಾವು ಚೈಲ್ಡಲ್ಲಿದ್ದಾಗ ನಾವು ನಮ್ಮ ನಮ್ಮ ಚೈಲ್ಡ್ಹುಡ್ಡನ್ನು ನಾವು ನೆನೆಸ್ಕೊಂಡ್ರೆ ನಮ್ಮ ಶಿಕ್ಷಕರು ನಮಗೆ ಕಂಠಪಾಠ ಹೇಳಲಿಕ್ಕೆ ಅಥವಾ ಕಂಠಪಾಠ ಮಾಡಲಿಕ್ಕೆ ಹೇಳ್ತಾಯಿದ್ರು ಅಲ್ವಾ. That is ನಾವು ಮೆಮೊರಿ ಲೆವೆಲ್ ಆಫ್ ಟೀಚಿಂಗ್ ಅಂತ ಹೇಳ್ತೀವಿ. ಇದು ಪಾಠ ಬೋಧನೆಯ ಮೊದಲನೆಯ ಮಟ್ಟ ಇದಾಗಿದೆ. ಯಾವುದು? ನೆನಪು ಅಥವಾ ಸ್ಮೃತಿಯ ಮಟ್ಟ ಅಂತ ಕರಿತೀವಲ್ವ, ಅದು ಪಾಠ ಬೋಧನೆಯ ಮೊದಲನೆಯ ಹಂತ ಅಥವಾ ಲೋ ಲೆವೆಲ್ ಆಫ್ ಟೀಚಿಂಗ್ ಅಂತ ಕೂಡ ಕರಿತೀವಿ. ಇದನ್ನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ ನಾನು. ಇದು ವಿದ್ಯಾರ್ಥಿಯ ನೆನಪಿನ ಶಕ್ತಿಯ ಸಾಮರ್ಥ್ಯದ ಬಗ್ಗೆ ಹೇಳುತ್ತೆ. ನೋಡಿ, ವಿದ್ಯಾರ್ಥಿಯ ನೆನಪಿನ ಶಕ್ತಿ ಸಾಮರ್ಥ್ಯದ ಬಗ್ಗೆ ಹೇಳ್ತಕ್ಕಂತಹ ಮಟ್ಟ ಯಾವುದು ಅಂದರೆ that is a memory level ಅಲ್ವಾ. ಸೊ ಪಾಠ ಬೋಧನೆಯು ಪಾಠ ಬೋಧನೆ ಅತ್ಯಂತ ಕೆಳಸ್ತರದ ಏನು ಕೆಳಸ್ತರ ಯಾವುದು ಅಂದ್ರೆ that is a ನೆನಪು ಅಥವಾ ಈ ಮೆಮೊರಿ ಲೆವೆಲ್ ಅಂತ ಹೇಳ್ಬೋದು. ಇದಕ್ಕೆ ನಾವು ಲೋ ಲೆವೆಲ್ ಆಫ್ ಟೀಚಿಂಗ್ ಅಂತ ಹೇಳ್ತೀವಿ. ಇದಕ್ಕೆ ವಿಚಾರವಿಲ್ಲದ ಪಾಠ ಬೋಧನೆ ಎಂದು ಕೂಡ ಕರಿತೀವಿ. It is very important. ಯಾವುದನ್ನು ವಿಚಾರವಿಲ್ಲದ, ಯಾವ ಲೆವೆಲನ್ನು ವಿಚಾರವೇ ಇಲ್ಲದ ಏನು ಬೋಧನೆ, ವಿಚಾರವೇ ಇಲ್ಲದ ಪಾಠ ಬೋಧನೆ ಅಂತ ಯಾವುದನ್ನು ಕರಿತೀವಿ ಅಂದರೆ that is a ಸ್ಮೃತಿಯ ಮಟ್ಟ ಅಥವಾ ಮೆಮೊರಿ ಲೆವೆಲ್ ಅಂತ ಕರಿತೀವಿ. ಯಾಕೆಂದರೆ ಇದರಲ್ಲಿ ನಮಗೆ ಪಾಠ ಬೋಧನೆ ಏನು ಪಾಠ ವಿಚಾರ ಇರಲ್ಲ. ಶಿಕ್ಷಕರು ಏನು ಹೇಳ್ತಾರೋ ವಿದ್ಯಾರ್ಥಿಗಳು ಅದನ್ನು ಮಾಡ್ತಾರೆ. ಇವತ್ತು ಈ ಪಾಠವನ್ನು ನೀವು ಕಂಠಪಾಠ ಹಾಕೊಂಬರ್ರಿ, ಈ ಪೋಯಮನ್ನು ಕಂಠಪಾಠ ಹಾಕೊಂಬರ್ರಿ ಅಂದರೆ ಮಕ್ಕಳು ಅದನ್ನೇ ಮಾಡ್ತಾರೆ. ಬಟ್ ಮಕ್ಕಳಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಕಡಿಮೆ ಇರುತ್ತೆ, ಅದಕ್ಕೆ ಅವರು ಕಂಠಪಾಠವನ್ನು ಹಾಕ್ತಾರೆ. ಅದಕ್ಕೆ ನಾವು ಇದನ್ನು ಸ್ಮೃತಿಯ ಮಟ್ಟ, ನಾವು ಕಂಠಪಾಠ ಹಾಕಿದ್ದು ಆಲ್ಮೋಸ್ಟ್ ತುಂಬ ದಿನ ನಮ್ಮ ಮೆಮೊರಿಯಲ್ಲಿ ಉಳಿದಿರುತ್ತೆ. ಅದಕ್ಕೆ ಇದನ್ನು ಸ್ಮೃತಿಯ ಮಟ್ಟ, ನೆನಪಿನ ಮಟ್ಟ ಅಂತ ಕರಿತೀವಿ. ಬಟ್ ನಮ್ಮಷ್ಟಕ್ಕೆ ನಾವು ಸ್ವಂತ ನಿರ್ಧಾರ ಅಥವಾ ಸ್ವಂತ ಅರ್ಥ ಮಾಡಿಕೊಳ್ಳುವಂಥ ಕೆಪಾಸಿಟಿ ಈ ಲೆವೆಲಲ್ಲಿ ತುಂಬಾ ಕಡಿಮೆ ಇರುತ್ತೆ ಅಲ್ವಾ. ನೆಕ್ಸ್ಟ್ ನೋಡಿ, ಕ್ಲಾಸ್ ರೂಮಿನಲ್ಲಿ ಶಿಕ್ಷಕರು ವಿಷಯ ಜ್ಞಾನವನ್ನು ವಿವರಿಸಿ ಹೇಳಿದಾಗ ಅಲ್ವಾ, ಕ್ಲಾಸ್ ರೂಮಿನಲ್ಲಿ ಶಿಕ್ಷಕರು ವಿಷಯ ಜ್ಞಾನವನ್ನು ವಿವರಿಸಿ ಹೇಳಿದಾಗ ವಿದ್ಯಾರ್ಥಿಗಳು ಆ ವಿಷಯವನ್ನು ಕೇವಲ ಆಲಿಸುತ್ತಾರೆ. ನೋಡಿ, it is very important. ಕೇವಲ ಆಲಿಸುತ್ತಾರೆ, ಅದನ್ನು ಆಲಿಸಿ ತಮ್ಮ ನೆನಪಿನಲ್ಲಿಟ್ಕೊಳ್ತಾರೆ ಅಲ್ವಾ. ನೆನಪಿ ಅವರು ವಿದ್ಯೆ ಏನು ಶಿಕ್ಷಕರು ಹೇಳಿರ್ತಕ್ಕಂತಹ ವಿಷಯವನ್ನು ಕೇವಲ ಆಲಿಸ್ತಾರೆ, ನೆಕ್ಸ್ಟು ಅದನ್ನು ನೆನಪಿನಲ್ಲಿಟ್ಕೊಳ್ತಾರೆ. ಆದರೆ ಈ ವಿಷಯ ವಿದ್ಯಾರ್ಥಿಗಳಿಗೆ ತಿಳಿದಿರೋದಿಲ್ಲ, ಈ ವಿಷಯಗಳು ಆ ವಿದ್ಯಾರ್ಥಿಗಳಿಗೆ ಅರ್ಥ ಆಗಿರಲ್ಲ. ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಪವರ್ ಕಡಿಮೆ ಇರುತ್ತೆ ಆ ಏಜಲ್ಲಿ. ಹಾಗಾಗಿ ಅವರ ಅವರು ಮಾಡಿರ್ತಕ್ಕಂಥ ಆ ಕಂಠಪಾಠ, ಆ ಮೆಮೊರೈಸೇಷನ್ ಏನಿದೆ ಅಲ್ವಾ, ಅದರ ಮೂಲಕ ಏನು ಮಾಡ್ತಾರೆ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ನೆನಪಿನಲ್ಲಿಟ್ಕೊಂಡಿರ್ತಾರೆ ಅಲ್ವಾ. ಕೇವಲ ಪ ಕಂಠಪಾಠ ಮಾಡಿ ನೆನಪಿನಲ್ಲಿ ಇಟ್ಟುಕೊಂಡ ಇಟ್ಕೊಂಡು ಪರೀಕ್ಷೆ ಬರೀತಾರೆ ಅವರು. ನೋಡಿ, ಕೇವಲ ಕಂಠಪಾಠ ಮಾಡಿ ನೆನಪಿನಲ್ಲಿಟ್ಟುಕೊಂಡು ಪರೀಕ್ಷೆ ಬರೀತಾರೆ. ಈ ಪ್ರಕಾರದ ಪಾಠ ಬೋಧನೆಗೆ ನಾವು ಸ್ಥಿತಿಯ ಮಟ್ಟ ಅಂತ ಕೂಡ ಕರಿತೀವಿ, ನೆನಪಿನ ಮಟ್ಟ ಅಂತ ಕೂಡ ಕರಿತೀವಿ. ಸ್ಮೃತಿಯ ಮಟ್ಟ, ನೆನಪಿನ ಮಟ್ಟ, ಸ್ಥಿತಿಯ ಮಟ್ಟ, ಇವೆಲ್ಲ ಯಾವುದಂದ್ರೆ ಲೋ ಲೆವೆಲ್ ಆಫ್ ಏನು ಮಟ್ಟ, low level of communica sorry low level of teaching ಅಂತ ಕರಿತೀವಿ. ಓಕೆ, ಇದು ನಮ್ಮ ಚೈಲ್ಡ್ಹುಡ್ಡಲ್ಲಿ ಅಥವಾ ಚಿಕ್ಕ ಮಕ್ಕಳಲ್ಲಿ ಆಗ್ತಕ್ಕಂತಹ ವಿಚಾರ. ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ಇರಲ್ಲ. ಸೊ ಹಾಗಾಗಿ ಮೆಮೊರೈಸೇಷನ್, ರೋಟ್ ಮೆಮೊರೈಸೇಷನ್ ಕೂಡ ಅವರಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ರೋಟ್ ಮೆಮೊರೈಸೇಷನಿಂದನೇ ಅವರು ಕಂಠಪಾಠ ಮಾಡಿನೇ ಎಲ್ಲ ಎಕ್ಸಾಮಲ್ಲಿ ಪರೀಕ್ಷೆ ಬರೆದು ಉತ್ತೀರ್ಣರಾಗ್ತಾರೆ. ಇದರ ವೈಶಿಷ್ಟ್ಯತೆ ಏನು? ಲೋ ಲೆವೆಲ್ ಆಫ್ ಟೀಚಿಂಗ್ ಅದ ವೈಶಿಷ್ಟ್ಯತೆ ಏನು?
ಅಲ್ವಾ? ಸ್ಮೃತಿಯ ಮಟ್ಟ ಅಥವಾ ನೆನಪಿನ ಮಟ್ಟ ಅನ್ನೋದರ ವೈಶಿಷ್ಟ್ಯ ಏನಂದರೆ, ಇದು ಕೇವಲ ವಿದ್ಯಾರ್ಥಿಯ ನೆನಪಿನ ಶಕ್ತಿಯ ಮೇಲೆ ಒತ್ತಡ ಇರುತ್ತೆ. ನೋಡಿ, ಇದು ಕೇವಲ ವಿದ್ಯಾರ್ಥಿಯ ನೆನಪಿನ ಶಕ್ತಿಯ ಮೇಲೆ ಒತ್ತಡ ಇರುತ್ತೆ. ಅರ್ಥ ಮಾಡಿಕೊಳ್ಳದೆ ಓದೋದು ಅಲ್ವಾ? ಅವು ಓದ್ತಾರೆ, ಬಟ್ ಅದು ಅವು ಅವ್ರಿಗೆ ಅರ್ಥ ಆಗಿರಲ್ಲ, ಆ ಮಕ್ಕಳಿಗೆ ಅದು ಅರ್ಥ ಆಗಿರಲ್ಲ. ಬರೆಯುವುದು ಇದರಲ್ಲಿ ನಡೆಯುತ್ತೆ. ನೋಡಿ, ಕೇವಲ ವಿದ್ಯಾರ್ಥಿ ನೆನಪಿನ ಶಕ್ತಿಯ ಮೇಲೆ ಒತ್ತಡ ನೀಡ್ತಕ್ಕಂತಹ ಲೆವೆಲ್ ಯಾವ್ದಂತ ಕೂಡ ಕೇಳ್ಬೋದು, that is a ಸ್ಮೃತಿಯ ಮಟ್ಟ ಅಲ್ವಾ? ನೆಕ್ಸ್ಟು ಅರ್ಥ ಮಾಡಿಕೊಳ್ಳದೆ ಓದ್ತಾರೆ, ಅರ್ಥ ಮಾಡಿಕೊಳ್ಳದೆ ಬರೀತಾರೆ. ಏನು ಬರೀತಾ ಇದ್ದಾರೆ ಅಂದರೆ ಸುಮ್ಮನೆ ಬರಿಬೇಕು, ಅದು ಅರ್ಥ ಆಗುತ್ತೋ ಬಿಡುತ್ತೆ. ಬರೀತಕ್ಕಂಥ ವಿಚಾರ ಈ ಸ್ಮೃತಿಯ ಮಟ್ಟದಲ್ಲಿ ನಡೀತಾ ಹೋಗುತ್ತೆ. ಇನ್ನು ಸ್ಮೃತಿ ಪಾಠ ಬೋಧನೆಯ ಮಟ್ಟವನ್ನು ಕಂಡು ಹಿಡಿದವರು, ವೆರಿ ಇಂಪಾರ್ಟೆಂಟ್ ಇದು ಅಲ್ವಾ? ಸ್ಮೃತಿಯ ಪಾಠ ನೋಡಿ, ಸ್ಮೃತಿ ಅನ್ನುವಂತಹ ಮಟ್ಟದ ಬಗ್ಗೆ ಮೊಟ್ಟ ಮೊದಲು ಹೇಳಿದವರು ಅಥವಾ ಅದ ಆ ಮಟ್ಟವನ್ನು ಕಂಡು ಹಿಡಿದವರು Professor Herbert Spencer. Professor Herbert Spencer. ಓಕೆನಾ? ಈ ಮಟ್ಟ, ಈ ಸ್ಮೃತಿಯ ಮಟ್ಟವನ್ನು ಹೇಳ್ತಕ್ಕಂತಹ ಪ್ರೊಫೆಸ್ ಸಾರಿ ಸ್ಮೃತಿಯ ಮಟ್ಟವನ್ನು ಹೇಳ್ತಕ್ಕಂತಹ ವ್ಯಕ್ತಿ ಅಥವಾ ಜ್ಞಾ ವಿಜ್ಞಾನಿ ಯಾರಂದರೆ that is Professor Herbert Spencer. Okay, ಇದು ಮೆಮೊರಿ ಲೆವೆಲ್ ಆಯಿತು, ಸ್ಮೃತಿಯ ಮಟ್ಟ ಆಯಿತು. ನೆಕ್ಸ್ಟ್ ಗ್ರಹಿಸುವ ಅಥವಾ ತಿಳಿದುಕೊಳ್ಳುವ ಮಟ್ಟ, it is very important. Second second understanding level ಅಂತ ಕರಿತೀವಿ ನಾವು ಅಲ್ವಾ? ಎರಡನೆಯ ಮಟ್ಟ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ವಿಷಯ ಜ್ಞಾನವನ್ನು ಅತ್ಯಂತ ಸುಲಭ ಹಾಗೂ ಸರಳ ಹಾಗೂ ವೈಜ್ಞಾನಿಕ ಪದ್ಧತಿಯಲ್ಲಿ ವಿವರಿಸಿ ತಿಳಿಸಿ ಹೇಳ್ತಾರೆ. ನೋಡಿ, ಇಲ್ಲಿ ಆಲ್ರೆಡಿ ಮಕ್ಕಳಿಗೆ ಸ್ವಲ್ಪ ಗ್ರಹಿಕೆಯ ಗ್ರಹಿಕೆಯ ಮಟ್ಟ ಏನಾಗಿರುತ್ತೆ, ಹೆಚ್ಚಾಗಿರುತ್ತೆ, ತಿಳುವಳಿಕೆಯ ಮಟ್ಟ ಹೆಚ್ಚಾಗಿರುತ್ತೆ ಅಲ್ವಾ? ಸೊ ಈ memory level T levels of ಟೀಚಿಂಗ್ನ so understanding level of teaching ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮಕ್ಕಳಿಗೆ ಅಲ್ವಾ? ನೆಕ್ಸ್ಟ್, ಶಿಕ್ಷಕರು ವಿದ್ಯಾರ್ಥಿಗೆ ವಿಷಯವನ್ನು ವಿಷಯ ಜ್ಞಾನವನ್ನು ಅತ್ಯಂತ ಸುಲಭವಾಗಿ ಹೇಳ್ತಾರೆ, ಸರಳ ಹಾಗೂ ವೈಜ್ಞಾನಿಕವಾಗಿ ಸೈಂಟಿಫಿಕ್ ಮೆಥಡಲ್ಲಿ ತಿಳಿಸ್ತಾ ಹೋಗ್ತಾರೆ ಅಲ್ವಾ, ವಿವರಿಸ್ತಾರೆ. ನೆಕ್ಸ್ಟ್, ವಿದ್ಯಾರ್ಥಿಗಳು ಈ ಪಾಠದ ಎಲ್ಲ ಸಂಕಲ್ಪನೆಗಳನ್ನು ಹೇಳ್ತಾರೆ, ಆಲಿಸ್ತಾರೆ ಹಾಗೂ ತಿಳಿದುಕೊಳ್ಳುತ್ತಾರೆ. ನೋಡಿ, ಇಲ್ಲಿ ವಿದ್ಯಾರ್ಥಿಗಳು ಟೀಚರ್ ಹೇಳಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ನೀಟಾಗಿ ಆಲಿಸ್ತಾರೆ, ತಿಳ್ಕೊಳ್ತಾರೆ, ಅದನ್ನೇ ಪರೀಕ್ಷೆಯಲ್ಲಿ ಬರೆದು ಉತ್ತೀರ್ಣರಾಗ್ತಾರೆ. ಇದರಲ್ಲಿ ಶಿಕ್ಷಕ ಹೇಳಿರ್ತಕ್ಕಂತಹ ವಿಚಾರಗಳನ್ನು ಆಲಿಸಿ ತಮಗೆ ಅರ್ಥ ಮಾಡಿಕೊಂಡು ಅಲ್ವಾ, ತಮ್ಮ ಲೆವೆಲ್ಗೆ ಅದನ್ನು ಅರ್ಥ ಮಾಡಿಕೊಂಡು ಪರೀಕ್ಷೆಯಲ್ಲಿ ಬರೆದು ಅದರಲ್ಲಿ ಉತ್ತೀರ್ಣರಾಗ್ತಾರೆ. ನೋಡಿ, ಇದು ಎರಡನೆಯ ಮಟ್ಟದ ಪಾಠ ಬೋಧನೆಯಾಗಿದೆ. ಇದರಲ್ಲಿ ಎಲ್ಲ ಸಂಕಲ್ಪನೆಗಳು ಅಥವಾ ವಿಷಯ ಜ್ಞಾನ ವಿದ್ಯಾರ್ಥಿಗೆ ತಿಳಿಯುತ್ತೆ ಅಲ್ವಾ? ಆದರೆ ಹೇಳಲು, ಪ್ರತಿಬಿಂಬಿಸಲು, ವ್ಯಕ್ತಪಡಿಸಲು ಬರುವುದಿಲ್ಲ. Very important. ಯಾವ ಲೆವೆಲ್ಸ್ ಆಫ್ ಟೀಚಿಂಗಲ್ಲಿ ಮಕ್ಕಳಿಗೆ ತಾವು ತಿಳಿದಿರ್ತಕ್ಕಂತಹ ವಿಷಯವನ್ನು ವ್ಯಕ್ತಪಡಿಸಲು ಬರುವುದಿಲ್ಲ ಅಂತ ಕ್ವಶನ್ ಕೇಳಿದರೆ that is understanding level. ಅದು ಆ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲಲ್ಲಿ ಅವರಿಗೆ ಅರ್ಥ ಆಗಿರುತ್ತೆ, ಬಟ್ ಅದನ್ನು ವ್ಯಕ್ತಪಡಿಸಲಿಕ್ಕೆ ಬರಲ್ಲ. ಬಟ್ ಈ ಮೆಮೊರಿ ಲೆವೆಲಲ್ಲಿ ಮಕ್ಕಳಿಗೆ ಏನೂ ಅರ್ಥ ಆಗಿರಲ್ಲ, ಶಿಕ್ಷಕರು ಕೇಳಿರ್ತಕ್ಕಂಥ ಶಿಕ್ಷಕರು ಹೇಳಿರ್ತಕ್ಕಂಥ ವಿಚಾರವನ್ನು ಏನು ಮಾಡ್ತಾರೆ, ಕೇಳಿಸ್ಕೊಳ್ತಾರೆ. ಕೇಳಿಸ್ಕೊಂಡು ಅದನ್ನು ರೋಟ್ ಮೆಮೊರೈಸ್ ಅಂದರೆ ಕಂಠಪಾಠ ಮಾಡಿ ತಾವು ಪರೀಕ್ಷೆಯಲ್ಲಿ ಬರೆದು ಪಾಸಾದರೆ, ಸೊ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲಲ್ಲಿ ಏನಾಗುತ್ತೆ, ಶಿಕ್ಷಕ ಹೇಳಿರ್ತಕ್ಕಂಥ ವಿಷಯವನ್ನು ತಮ್ಮಷ್ಟಕ್ಕೆ ತಾವೇನು ಮಾಡ್ತಾರೆ, ಅರ್ಥ ಮಾಡಿಕೊಂಡು ಅರ್ಥ ಮಾಡಿಕೊಂಡಿರ್ತಕ್ಕಂಥ ವಿಚಾರವನ್ನು ಈ ಪರೀಕ್ಷೆಯಲ್ಲಿ ಬರೆದು ಉತ್ತೀರ್ಣರಾಗ್ತಾರೆ. ಬಟ್ ಆದರೆ ಇಲ್ಲೇನು ಏನು ಏನು ಹೇಳಕ್ಕೆ ಬರಲ್ಲ ವಿದ್ಯಾರ್ಥಿಗಳಿಗೆ ಅಂದರೆ, ವಿದ್ಯಾರ್ಥಿಗಳಿಗೆ ಹೇಳಲು, ಅದನ್ನು ವ್ಯಕ್ತಪಡಿಸಲು ಅಲ್ವಾ, ಅದನ್ನು ಪ್ರತಿಬಿಂಬಿಸಲು ಬರುವುದಿಲ್ಲ. ಇದನ್ನು ಕಂಡು ಹಿಡಿದವರು ಎಚ್ ಸಿ ಮಾರಿಸನ್. ನೋಡಿ, ಎಚ್ ಸಿ ಮಾರಿಸನ್ ಅವರು ಆಗಲಿ ಒಂದು ಬೋಧನೆ ಅಂದರೆ ಏನು ಅಂತೇಳಿ ಒಂದು ವ್ಯಾಖ್ಯಾನ ಕೊಟ್ಟಿದ್ದಾರೆ. ಸೊ ಎಚ್ ಸಿ ಮಾರಿಸನ್ ರವರ ಪ್ರಕಾರ ಹೆಚ್ಚು ಪ್ರಭುತ್ವ ಇರ್ತಕ್ಕಂತಹ ವ್ಯಕ್ತಿಯು ಕಡಿಮೆ ಪ್ರಭುತ್ವ ಇರ್ತಕ್ಕಂತಹ ವ್ಯಕ್ತಿಯ ವ್ಯಕ್ತಿಗೆ ಏನು ಮಾಡ್ತಾನೆ, ಮಾರ್ಗದರ್ಶನ ಅಥವಾ ಬೋಧನೆ ನೀಡೋದಕ್ಕೆ ಈ ಬೋಧನೆ ಅಂತ ಕರೀತಾರೆ ಅಲ್ವಾ. ಸೊ ಎಚ್ ಸಿ ಮಾರಿಸನ್ ಅವರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಎಚ್ ಸಿ ಮಾರಿಸನ್ ಅವರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ಸ್ ಹಾಂ ಓಕೆ ಈ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲನ್ನು ನೋಡೋಣ. ಇನ್ನು ಈ ಬೋಧನೆ ಮಟ್ಟಕ್ಕೆ, ಈ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಬೋಧನೆ ಮಟ್ಟಕ್ಕೆ ವಿಚಾರಪೂರ್ವಕ ಪಾಠ ಬೋಧನೆ, ನೋಡಿ ವಿಚಾರಪೂರ್ವಕ ಪಾಠ ಬೋಧನೆ ಎಂದು ಕೂಡ ಕರೆಯುತ್ತಾರೆ. ವಿದ್ಯಾರ್ಥಿಯು ತಾನು ಪಡೆದಿರ್ತಕ್ಕಂಥ ಜ್ಞಾನದ ಉಪಯೋಗ ನಿಜ ಜೀವನದಲ್ಲಿ ಮಾಡಿಕೊಳ್ಳಲು ಬರೋದಿಲ್ಲ. ನೋಡಿ, ವಿದ್ಯಾರ್ಥಿಯು ತಾನು ಪಡೆದಿರ್ತಕ್ಕಂತಹ ಜ್ಞಾನ ಜ್ಞಾನದ ಉಪಯೋಗ ತನ್ನ ನಿಜ ಜೀವನದಲ್ಲಿ ಮಾಡಿಕೊಳ್ಳಲಿಕ್ಕೆ ಬರಲ್ಲ. ಕಾರಣ, ಕೇವಲ ತಿಳಿದುಕೊಂಡಿರ್ತಾನೆ ಅಲ್ವಾ, ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿರೋ ಕೇವಲ ತಿಳಿದುಕೊಂಡಿರ್ತಾನೆ, ಆದರೆ ಉಪಯೋಗ ಮಾಡೋದು ಹೇಗೆ ಅಂತ ಅವನಿಗೆ ಗೊತ್ತಾಗಿರಲ್ಲ. ಅದಕ್ಕೆ ಅದನ್ನು ನಾವು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅಂತ ಕರಿತೀವಿ, ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅಂತ ಕರಿತೀವಿ. ಮಕ್ಕಳು ಅದನ್ನು ಅರ್ಥ ಮಾಡ್ಕೊಂಡಿರ್ತಾರೆ, ತಮ್ಮ ಜ ನಿಜ ಜೀವನದಲ್ಲಿ ಅದನ್ನು ಯಾವ ರೀತಿ ಅದನ್ನು ಅಳವಡಿಸ್ಕೋಬೇಕು ಅನ್ನೋದು ಕೂಡ ಅವರಿಗೆ ತಿಳಿದಿರಲ್ಲ ಈ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಆಫ್ ಟೀಚಿಂಗಲ್ಲಿ ಅಲ್ವಾ. ಸೊ ನೆಕ್ಸ್ಟ್ ರಿಫ್ಲೆಕ್ಟಿವ್ ಲೆವೆಲ್ ಇದೆ. ಸೊ ಈ ರಿಫ್ಲೆಕ್ಟಿವ್ ಲೆವೆಲಲ್ಲಿ ಮಕ್ಕಳು ಪ್ರತಿಬಿಂಬಿಸುವ ಆಲೋಚನಾತ್ಮಕ ಅಥವಾ ಚಿಂತನೆ ಉಳ್ಳ ಪಾಠ ಬೋಧನೆ ಮಟ್ಟ ಅಂತ ಕರಿತೀವಿ. ಅದನ್ನು ನಾವು ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ಅಂತ ಕರಿತೀವಿ ಅಲ್ವಾ. It is very important. ಇಲ್ಲಿ ಆಲ್ರೆಡಿ ಮಕ್ಕಳಿಗೆ ತಾವು ಅರ್ಥ ಮಾಡಿಕೊಂಡು ಅಲ್ವಾ, ಆ ವಿಷಯ ಜ್ಞಾನವನ್ನು ಅರ್ಥ ಮಾಡಿಕೊಂಡು ತಮ್ಮ ನಿಜ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ತಕ್ಕಂತಹ ವಿಚಾರ ಬೆಳೀತಾ ಹೋಗಿರುತ್ತೆ ಅಲ್ವಾ. ಅದಕ್ಕೆ ನಾವು ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ಅಂತ ಕರಿತೀವಿ. ಈ ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗಲ್ಲಿ ವರ್ಗಕೋಣೆಯಲ್ಲಿ ಶಿಕ್ಷಕ ವಿದ್ಯಾರ್ಥಿಗಳಿಗೆ ವಿಷಯ ಜ್ಞಾನವನ್ನು ತಿಳಿಸಿ, ನೋಡಿ ಶಿಕ್ಷಕ ಆದವನು ವರ್ಗಕೋಣೆಯಲ್ಲಿ ವಿದ್ಯಾರ್ಥಿಗಳಿಗೆ ವಿಷಯ ಜ್ಞಾನವನ್ನು ತಿಳಿಸಿ ತಿಳಿಸಿ ಹೇಳುವಾಗ ವಿವಿಧ ಉಪಕರಣಗಳ ಸಹಾಯದಿಂದ ಸುಲಭವಾಗಿ ಸರಳವಾಗಿ ಈ ಸೈಂಟಿಫಿಕ್ ಮೆಥಡಲ್ಲಿ ಅಲ್ವಾ, ವೈಜ್ಞಾನಿಕ ರೂಪದಲ್ಲಿ ವಿಷಯವನ್ನು ಆಳದವರೆಗೆ ಹೋಗಿ ವಿಶ್ಲೇಷಣೆ ಮಾಡ್ತಾನೆ, ವಿವರಣೆ ನೀಡ್ತಾನೆ ಅಲ್ವಾ. ನಮಗೆ ಟೀಚಿಂಗ್ ಏಡ್ಸಿಂದ ನೋಡಿ, ಟೀಚಿಂಗ್ ಏಡ್ಸಿಂದ ಕ್ಲಾಸಸನ್ನು ಮಾಡೋದ್ರಿಂದ ಮಕ್ಕಳಿಗೆ ಅತಿ ವೇಗವಾಗಿ ಸುಲಭವಾಗಿ ಮತ್ತು ವೈಜ್ಞಾನಿಕ ಮಟ್ಟದಲ್ಲಿ ಅಥವಾ ವೈಜ್ಞಾನಿಕ ರೂಪದಲ್ಲಿ ನಾವು ಏನು ಮಾಡ್ಬೋದು ಅಂದರೆ ವಿದ್ಯಾರ್ಥಿಗಳಿಗೆ ನಮ್ಮ ವಿಚಾರವನ್ನು ಮನಮುಟ್ಟುವ ಹಾಗೆ ವಿಶ್ಲೇಷಣೆ ಮಾಡಬಹುದು ಅಲ್ವಾ. ವಿದ್ಯಾರ್ಥಿಗಳು ಇದನ್ನು ಕೇಳ್ತಾರೆ, ಆಲಿಸ್ತಾರೆ, ತಿಳ್ಕೊಳ್ತಾರೆ, ಆದರೆ ಆ ವಿಷಯದ ಬಗ್ಗೆ ಆಳವಾದ ಚಿಂತನೆಯನ್ನು ನಡೆಸ್ತಾರೆ. It is very important. ಆಗಲೇ ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲಲ್ಲಿ ಕೇಳ್ತಾರೆ, ಅರ್ಥ ಮಾಡ್ಕೊಳ್ತಾ ಇದ್ರು, ಬಟ್ ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಬರ್ತಾ ಇರಲಿಲ್ಲ. ಸೊ ಈ ಲೆವೆಲ್ಸ್ ಆಫ್ ಟೀಚಿಂಗ್ ಅಥವಾ ರಿಫ್ಲೆಕ್ಟಿವ್ ಲೆವೆಲ್ಸ್ ಆಫ್ ಟೀಚಿಂಗಲ್ಲಿ ಶಿಕ್ಷಕ ಹೇಳಿರ್ತಕ್ಕಂಥ ವಿಷಯವನ್ನು ಕೇಳಿ ಕೇಳಿಸ್ಕೊಳ್ತಾರೆ. ಕೇಳಿಸ್ಕೊಂಡು ನೆಕ್ಸ್ಟ್ ಏನು ಮಾಡ್ತಾರೆ, ಅದನ್ನು ತಾವು ಅರ್ಥ ಮಾಡಿಕೊಂಡು ಆ ವಿಷಯದ ಬಗ್ಗೆ ಆಳವಾದ ಚಿಂತನೆ ನಡೆಸ್ತಾರೆ. It is very important ಅಲ್ವಾ? ಆ ವಿಚಾರದ ಬಗ್ಗೆ ಆಳವಾಗಿ ಚಿಂತನೆ ನಡೆಸ್ತಾರೆ ಅಲ್ವಾ? ಅದನ್ನು ನೋಡಿ ಮಾಡಿ ತಿಳಿದುಕೊಂಡು ಪರೀಕ್ಷೆಯಲ್ಲಿ ಬರೆದು ಉತ್ತೀರ್ಣರಾಗ್ತಕ್ಕಂತಹ ಲೆವೆಲ್ಸ್ ಆಫ್ ಟೀಚಿಂಗ್ ಅಂದರೆ that is reflective level of teaching ಅಂತ ಹೇಳ್ಬೋದು. ನೋಡಿ, it is very important ಆಗುತ್ತೆ. ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗಲ್ಲಿ ನಿಮಗೆ ಅಪ್ಲೈಡ್ ಆಗಿ ಕ್ವಶನ್ ಕೇಳ್ತಾರೆ. ನೆಕ್ಸ್ಟು ಯಾವ ಯಾವ ಲೆವೆಲ್ಸ್ ಆಫ್ ಟೀಚಿಂಗಲ್ಲಿ ವಿದ್ಯಾರ್ಥಿಯು ತಾನು ತನ್ನಷ್ಟಕ್ಕೆ ತಾನು ಎಲ್ಲವನ್ನ ತಿಳಿದುಕೊಂಡು, ಓಕೆನಾ, ವಿಷಯದ ಬಗ್ಗೆ ಆಳವಾದ ಚಿಂತನೆಯನ್ನು ನಡೆಸ್ತಾನೆ ಅಂದರೆ that is reflective levels of teaching ಅಂತ ಹೇಳ್ಬೋದು ಅಲ್ವಾ? ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗಲ್ಲಿ ವಿದ್ಯಾರ್ಥಿ ಆದವನು ತನ್ನ ವಿಷಯವನ್ನು ಆಲಿಸಿ ಅಲ್ವಾ, ಅರ್ಥ ಮಾಡಿಕೊಂಡು ಆ ವಿಷಯದ ಬಗ್ಗೆ ಆಳವಾದ ಚಿಂತನೆಯನ್ನು ನಡೆಸ್ತಾನೆ. ತನ್ನ ಆಗ ನಂತರ ತನ್ನ ಜೀವನದಲ್ಲಿ ಅದನ್ನು ಅಳವಡಿಸ್ತಾನೆ ಅಲ್ವಾ? ಅದಕ್ಕೆ ನಾವು ರಿಫ್ಲೆಕ್ಟಿವ್ ಲೆವೆಲ್ಸ್ ಆಫ್ ಟೀಚಿಂಗ್ ಅಂತ ಕರಿತೀವಿ. ಈ ಪ್ರಕಾರದ ಪಾಠ ಬೋಧನೆಗೆ ಆಲೋಚನಾತ್ಮಕ ಮಟ್ಟ ಅಂತ ಕರಿತೀವಿ ಅಲ್ವಾ? ಅಂಟ್ರವರು ಈ ರಿಫ್ಲೆಕ್ಟಿವ್ ಲೆವೆಲ್ ಆಫ್ ಟೀಚಿಂಗ್ ಅದ ಬಗ್ಗೆ ಹೇಳಿರ್ತಕ್ಕಂತಹ ವಿಜ್ಞಾನಿ ಯಾರಂದರೆ that is Hunt. It is very important ಆಗುತ್ತೆ. ನೋಡಿ, ಹಂಟ್ ಎಂಬ ಶಿಕ್ಷಣ ತಜ್ಞ ಇದನ್ನು ಕಂಡು ಹಿಡಿದಿದ್ದಾನೆ. ಈ ಮಟ್ಟಕ್ಕೆ ಅತ್ಯಂತ ಶ್ರೇಷ್ಠ ಮಟ್ಟ ನೋಡಿ, ಅತ್ಯಂತ ಈ ಲೆವೆಲ್ಸ್ ಆಫ್ ಟೀಚಿಂಗಲ್ಲಿ ಅತ್ಯಂತ ಶ್ರೇಷ್ಠವಾದ ಲೆವೆಲ್ ಯಾವುದಂತ ಕೇಳ್ತಾರೆ ಅಲ್ವಾ? That is a reflective level ಅಂತ ಹೇಳಬೇಕು. ಈ ಮಟ್ಟಕ್ಕೆ ಅತ್ಯಂತ ಶ್ರೇಷ್ಠ ಮಟ್ಟದ ಪಾಠ ಬೋಧನೆ ಎಂದು ಕೂಡ ಕರೆಯುತ್ತೇವೆ. ಕಾರಣ ವಿದ್ಯಾರ್ಥಿ ಪಡೆದಿರುವಂತಹ ಜ್ಞಾನವನ್ನು ತಾನು ಸ್ವತಃ ತನ್ನ ದಿನನಿತ್ಯದ ಜೀವನದಲ್ಲಿ ಉಪಯೋಗಿಸ್ತಾನೆ. ನೋಡಿ, ತಾನು ಕಲ್ತಿರ್ತಕ್ಕಂತಹ ಪಾಠ ಬೋಧನೆ ಪಾಠವನ್ನು ತನ್ನ ತನ್ನ ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಕೊಳ್ತಾನೆ. ಅವನು ಅಥವಾ ಅವಳು ಪಡೆದಿರ್ತಕ್ಕಂತಹ ಜ್ಞಾನವನ್ನು ಪ್ರತಿಬಿಂಬಿಸ್ತಾರೆ ಅಲ್ವಾ? ಈ ಮಟ್ಟಕ್ಕೆ ಆತ್ಮಾವಲೋಕನ ಮಟ್ಟ ಅಂತ ಕರೀತಾರೆ. ನೋಡಿ, it is very important. ಯಾವ ಮಟ್ಟಕ್ಕೆ ನಾವು ಆತ್ಮಾವಲೋಕನ ಮಟ್ಟ ಅಂತ ಕರಿತೀವಿ ಅಂದರೆ that is reflective level of teaching ಅಲ್ವಾ? ಅವಲೋಕನ ಆಲೋಚನಾ ಮಟ್ಟ ಅಂತ ಕರಿತೀವಿ. ನೆಕ್ಸ್ಟ್, ವಿದ್ಯಾರ್ಥಿಗಳು ಪಡೆದಿರ್ತಕ್ಕಂಥ ಜ್ಞಾನದ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಾರೆ. ನೋಡಿ, ನಾವು ಪಡೆದಿರ್ತಕ್ಕಂತಹ ಜ್ಞಾನದ ಬಗ್ಗೆ ಥಿಂಕ್ ಮಾಡಿ ನಮ್ಮ ಜೀವನದಲ್ಲಿ ನನ್ನ ನಮ್ಮ ನೈಜ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ತಾ ಇದ್ದರೆ that is reflective level of teaching ಅಂತ ಹೇಳ್ತೀವಿ. ಸೊ ಈ ಮೂರು ಲೆವೆಲ್ ಆಫ್ ಟೀಚಿಂಗ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಎಕ್ಸಾಮ್ ಕೆಸೆಟ್ ಎಕ್ಸಾಮ್ಗೆ ಅಲ್ವಾ? ಒಂದಲ್ಲ ಒಂದು ಥರದ ಕ್ವಶನ್ಗಳು ಇದ್ರ ಮೇಲೆ ಬಂದೇ ಇದೆ, ಓಕೆನಾ? ಸ್ಮೃತಿ ಅಥವಾ ನೆನಪಿನ ಮಟ್ಟ, ಗ್ರಹಿಸಿ ಅಥವಾ ತಿಳಿದುಕೊಳ್ಳುವ ಮಟ್ಟ ಮತ್ತು ಆಲೋಚನಾತ್ಮಕ ಮಟ್ಟ. ಇದನ್ನು ಆಲೋಚನಾತ್ಮಕ ಮಟ್ಟವನ್ನು ಆತ್ಮಾವಲೋಕನ ಮಟ್ಟ ಅಂತ ಕೂಡ ಕರಿತೀವಿ. But it is very important. This is all about today's class. I hope you ಈ ಕ್ಲಾಸ್ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರೋ, do subscribe my channel and click on the bell icon. K ಸೆಟ್ಗೆ ಯಾರೆಲ್ಲ ಸೀರಿಯಸ್ ಆಗಿ ವರ್ಕ್ ಮಾಡ್ತಾ ಇದ್ದೀರೋ, ಸೊ ಎವ್ರಿ ಕ್ಲಾಸಸನ್ನು ನೋಡ್ತಾ ಬರ್ರಿ, ಎವ್ರಿ ಯೂನಿಟನ್ನು ನೋಡ್ತಾ ಬರ್ರಿ. ಯಾಕೆಂದರೆ ಪ್ರತಿಯೊಂದು ಯೂನಿಟಿಂದ ಹತ್ತತ್ತು ಕ್ವಶನ್, ಹತ್ತತ್ತು ಮಾರ್ಕ್ಸ್ಗಳು ಇರೋದ್ರಿಂದ ಸೊ ಎಲ್ಲ ಯೂನಿಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗ್ತವೆ. ಸೊ ಈ ಪಿ ಡಿ ಎಫ್ ನಿಮಗೆ ಬೇಕಾಗಿದ್ದರೆ so Learn English with Sujata Hatti YouTube ಏನು ಟೆಲಿಗ್ರಾಮ್ ಲಿಂಕ್ ಕೂಡ ಇದೆ ನಂದು. ಸೊ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಅದನ್ನು ನಾನು ಲಿಂಕನ್ನು ಪೇಸ್ಟ್ ಮಾಡಿರ್ತೀನಿ. ಸೊ ಟೆಲಿಗ್ರಾಮ್ ಕೂಡ ನೀವು ಜಾಯ್ನ್ ಆಗಿ ಈ ಪಿ ಡಿ ಎಫನ್ನು ತೊಗೋಬೋದು. Okay, thank you so much.